ಉಂಗುರ ಇಟ್ಟಿದ ಅದರಾಗ.
ಹೌದು.
ಯಾಕಂದ್ರೆ ಈಗ ಸದಾ ಸರಸ್ವತಿ ಪಾರ್ವತಿ ಲಕ್ಷ್ಮಿ ಮೂರು ಮಂದಿ ಕೂಡಿ ಪುತ್ರ ನೋಡಾಕ ತೆಳಗ ಬಂದಾರು.
ಹಾ
ಬಂದೀಗ ಏನು ಮಾಡಾಕತ್ತಾರ್ರಿ ಮಾಸ್ತರ?
ಸಿದ್ದರಾಮೇಶ್ವರನ ತೊಟ್ಲದಾಗ ಹಾಕ್ತಾರ ತಮ್ಮ.
ಯಾಕಂದ್ರ ನನ್ನ ಪರಮಾತ್ಮ ಆದಂಥವನ ಸಿದ್ದರಾಮೇಶ್ವರನ ಏನು ಮಾಡಾಕತ್ತಾರ ಈಗ ಸದಾ?
ತೊಟ್ಟಲದಾಗ ಹಾಕು ಕಾರ್ಯ ಮಾಡತ್ತಾರ.
ಸಿದ್ದರಾಮೇಶ್ವರನ ತೊಟ್ಟಲ ಕಾರ್ಯ ನಡಿಬೇಕಾಗೈತ್ರಿ ಮಾಸ್ತರ.
ಹೌದು.
ಯಾವ ನಮ್ಮ ಸರಸ್ವತಿ ಲಕ್ಷ್ಮಿ ಪಾರ್ವತಿ ಮೂರು ಮಂದಿ ಕೂಡಿ ಆ ಪುತ್ರನ ತೊಟ್ಟಲಾಗ ಹಾಕೋ ಕಾರ್ಯ ಮಾಡ್ಬೇಕಾದ್ರೆ ಈಗ ನಾವು ಎಲ್ಲರೂ ಕೂಡಿ ಏನು ಮಾಡ್ಬೇಕಾಗೈತಿ?
ಹಾ ಹೌದು. ಏನ್ ಮಾಡ್ತಾರು? ಏನ್ ಮಾಡ್ಬೇಕಾಯ್ತಮ್ಮ?
ಆ ಸಿದ್ದರಾಮೇಶ್ವರನ ತೊಟ್ಟಲ ಕಾರ್ಯ ನಾವು ಮಾಡ್ಬೇಕಾದ್ರ ಏನು ಕೊಡ್ಬೇಕಾಗೈತ್ರಿ ಮಾಸ್ತರ್?
ಹೌದು.
ಏನು ಚಾರ್ಜ್ ಮಾಡ್ಬೇಕಾಗೈತಿ ಅಂದ್ರೆ, ಯಾಕಂದ್ರ ಪರಮಾತ್ಮನ ನಾಮಸ್ಮರಣೆ ನಾವು ಮಾಡ್ಬೇಕಾದ್ರ
ಏನು ಚಾರ್ಜ್ ಮಾಡ್ಬೇಕಾಗೈತಿ? ಹೌದು.
ನಿಮ್ಮಲ್ಲಿ ಎಟ್ಟ ಇರ್ಲಿ ಅವು ಮಾಸ್ತರ್, ತೊಟ್ಟಲ ಕಾರ್ಯ ನಡಿಬೇಕಾದ್ರೆ ಏನಾಗೈತಿ?
ಹೌದು. ಏನಾಗೈತಮ್ಮ?
ನಿಮ್ಮಲ್ಲಿ ಎಟ್ಟ ಇರಲಿ, ಯಾಕಂದ್ರೆ 10 ಇರಲಿ 20 ಇರಲಿ ಎಟ್ಟ ಇರಲಿ, ಯಾಕಂದ್ರೆ ಸಿದ್ದರಾಮೇಶ್ವರನ ತೊಟ್ಟಲ ಕಾರ್ಯ ಮಾಡ್ಬೇಕಾದ್ರೆ ಚಾರ್ಜ್ ಹಿಂಗೈತೆ ಅಂತೇಳಿ ಹೇಳಿ ನಾವೀಗ ಸದ್ಯ ಸಿದ್ದರಾಮೇಶ್ವರನ ತೊಟ್ಟಲ ಕಾರ್ಯ ಮಾಡ್ಬೇಕಾಗೈತಿ. ಯಾಕಂದ್ರೆ ಸಿದ್ದರಾಮೇಶ್ವರನ ತೊಟ್ಟಲ ಕಾರ್ಯ ಹೆಂಗೆ ನಡಿತೈತಿ ನೋಡೋಣ ಮಾಸ್ತರ್.
ಇದರಂತೆ ಶಿವಪುತ್ರ ಕಾಕ ಸಿದ್ದರಾಮ ಸಾಮಾನ್ಯ ಸಾಕಿನ ತೋಳೂರು ಗ್ರಾಮದವರು ಅವರಾದರೂ ಏನೋ ನಮ್ಮ ಲಕ್ಷಣ ಕಂಡು
ಹೌದು, ಈ ಸಿದ್ದರಾಮೇಶ್ವರನ ಪದವನ್ನು ಕೇಳಿ ಅವರ ಮನಸ್ಸಿಗೆ ಯಾವ ನಮ್ಮ ಮಲ್ಲಿನಾಥ್ ಹೊನ್ನಪ್ಪ ಕೋಳಿ ಅವರಾದರೂ ಕೂಡ ಏನೋ ನಮ್ಮ ಅಲ್ಪ ಏ ಸೊನ್ನಲಾದ ಪುರ ಸಿದ್ದರಾಮ ಶ್ರೀ ಜನಸಿ ಬಂದ ಜೋ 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 ಅವದ ಕೇಳ ಜನಸಿ ಬಂದ ಜೋ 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 ಮುದ್ದಾನ ಗೌಡನ ಮೋಹದ ಮಗನು ಸಿದ್ದರಾಮ ಜೋ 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 ಜೋಗಿಯಗ.
ಆ
ಏ ಮುದ್ದಾನ ಗೌಡನ ಮೋಹದ ಮಗನು ಸಿದ್ದರಾಮ ಜೋ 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 ಜೋಗಿಯಗ. ಏ ಬಲ್ಲಿದ ಭಕ್ತನ ಶಿಷ್ಯನಾಗೋ ಶ್ರೀ ಸಿದ್ದರಾಮ ಜೋ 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 ಅವದ ಕೇಳ ಸಿದ್ದರಾಮ ಜೋ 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 ರೇವಣ ಶಿಷ್ಯನ ಶಿಷ್ಯನಾಗೋ ಶ್ರೀ ಸಿದ್ದರಾಮ ಜೋ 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 ಈಯಗ. ಜೋ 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 ಅವದ ಕೇಳ ಸಿದ್ದರಾಮ ಜೋ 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 ಏ ರೇವಣ ಸಿದ್ಧನ ಶಿಷ್ಯನಾಗೋ ಶ್ರೀ ಸಿದ್ದರಾಮ ಜೋ ಜೋ ಜೋ.
ಏ ಹಿಂದಿನ ಶುಕ್ಲತ ಜನಿಸಿ ಬಂದ ಶ್ರೀ ಸಿದ್ದರಾಮ ಜೋ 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 ಜೋ. ಹೌದ ಕೇಳ ಸಿದ್ದರಾಮ ಜೋ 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 ಜೋ. ಏ ಮೋಹನಗೌಡನ ಮುದ್ದಾನಗೌಡು ಸಿದ್ದರಾಮ ಜೋ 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 ಗೀಯಗ.
ಶಿವಪ್ಪ ನೀಲಪ್ಪ ರಪ್ಪ ಅವರಾದ್ರು 101 ರೂಪಾಯಿ ಕೊಟ್ಟಿರ್ತಾರೆ.
ನೀವು
ಬಲ್ಲೆದ ಮಲೈಗ ಭಕ್ತನಾಗು ಶ್ರೀ ಸಿದ್ದರಾಮ ಜೋ ಹೌದ ಕೇಳ ಸಿದ್ದರಾಮ ಜೋ ಜೋ
ಭಕ್ತನಾಗೋ ಶ್ರೀ ಸಿದ್ದರಾಮ ಜೋ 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 ಜೋ. ಅವದ ಕೇಳ ಸಿದ್ದರಾಮ ಜೋ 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 ಜೋ.
ಮಂದಾರಗಿರಿಯೋಳು ಸುಂದರ ಪಾದಕ ಸಿದ್ದರಾಮ
ಗಿರಿಯೋಳು ಸುಂದರ ಪಾದಕ ಸಿದ್ದರಾಮ ಜೋ ಜೋ ಜೋ.
ಜೋ ಜೋ ಜಯಗ ಗಾಜಯ ಜಯ ಜಯ
ಏ ಮುಂದರ ಗಿರಿಯೋಳ ಸುಂದರ ಪಾದಕ ಸಿದ್ದರಾಮ ಜೋ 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 ಗೀಯಗ.
ಜಯ ಜಯ ಜಯ.
ಹಿಂದಿನ ಶುಕ್ಲತ ಜನಿಸಿ ಬಂದ ಶ್ರೀ ಸಿದ್ದರಾಮ ಜೋ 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 ಜೋ. ಅವದ ಕೇಳ ಸಿದ್ದರಾಮ ಜೋ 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 ಜೋ. ಮುದ್ದಣಗೌಡದ ಮೋಹದ ಮಗನು ಸಿದ್ದರಾಮ ಜೋ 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 ಗೀಯಗ.
ಇದರಂತೆ ಶ್ರೀಶೈಲ ಮೂರ್ತಿ
ಏ ಎಷ್ಟ ನಾಮಕರಣ ಇಟ್ಟ ಕೈಲಾಸ ಕೊಂಟಾರ ಎಲ್ಲಾರು. ಏ ಯಾರು ನೋಡಲಿಲ್ಲ ಹೊತ್ತ ಹೊರಡುತ್ತಾನ. ಮುಂಜಾನೆ ಭೃಂಗಿ ಎಂಬು ಜಂಗಮ ಅವರ ಮನೆಗೆ ಬಂದಾನ. ನಿತ್ಯ ಅವರ ಮನೆಗೆ ಜಂಗಮರ ಬರ್ತದ ಬೇಗು ಬೆಳಗಾನ. ಈ ಪ್ರಾಣದಾಸೆ ಬಿಟ್ಟವರಿಗೆ ಪರಮಾತ್ಮ ಸಿಗತನ ಕಾರೆ. ಏ ಆಶನಿಗೆ ಅನಿಸಿಕೊಂಡ್ರು ಸತ್ಯ ಶರಣ ಸುದ್ದ ಭಾವಲಿಂದ ಕೇಳ ಸಿದ್ದರಾಮನ ಪುರಾಣ.
ದಿಯ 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 ದಿಯ.
ಏ ಕೂಸಿನ ಮುಖ ನೋಡಿ ಜಂಗಮ ಹರುಷದಿಂದ ಕುಣದಾಡಿಯ. ಏ ಕೂಗಿ ಕೂಗಿ ಎಬ್ಸತ್ತಿದ್ದ ಮನೆಗೆದ ಮಂದಿಗೆ.
ಮಲಗಿದ ಮಂದಿಗೆ
ಏ ಸಪ್ಪಳ ಕೇಳಿ ಎಚ್ಚರಾತ ಸುಗಲಾದೇವಿಗೆ. ಮೈ ಹಗರಾಗು ಕಾರಣ ಅಂತಳ ಗಾಬರಿಯಾಗಿ.
ಏ ಅಷ್ಟು ನೋಡಿ ಕೂಸಿನ ನೋಡಿ ನಾಮಕರಣ ಕೊಂಡಾಡಿ. ಏ ಅದೇ ನಾಮಕರಣ ಬಂತ ಅವರ ಬಾಯಿಗೆ, ಬಹಳ ಆನಂದ ಆತ ಅವರ ತಾಯಿ ತಂದೆಗೆ. ಬಹಳ ಆನಂದ ಆತ ಅವರ ತಾಯಿ ತಂದೆಗೆ.
ಬಡವರ
ಏ ಬಡವರ ಮನೆಗೆ ಭಾಗ್ಯ ತಾನಾಗಿ ಇಳದ ಬಂದಂತೆ. ಏ ಹಿಡಿಸಲಾರ್ದಷ್ಟ ಆನಂದ ಆತ ಅವರ ತಂದೆಗೆ. ಬಂಡಿ ಹೇರಿ ಸಕ್ಕರೆ ಹಚ್ಚಿ ಬಂದ್ರು ಸಂಧಿ ಸಂಧಿಗೆ. ಬಂಡಿ ಹೇರಿ ಸಕ್ಕರೆ ಹಚ್ಚಿ ಬಂದ್ರು ಬಂದ ಮಂದಿಗೆ. ಏ ವಿಷಾಡು ನಾಮಕರಣ ಏನು ಮಾಡ್ತಾರ ಮಾಸ್ತರ?
ಏಳ ಆಳುವಂತ ನಾಮಕರಣ ಕೊಂಡಾಡಿ.
ಆ ಪರಮಾತ್ಮ ನಮಗೆ ಇಂಥ ಆಶೀರ್ವಾದ ಮಾಡ್ಯಾನ ಅಂದ ಬಳಿಕ ಆ ಪರಮಾತ್ಮನ ಹೆಸರು ನಾವು ಎಂದೆಂದೂ ಮರಿಬಾರದು.
ಹೌದು ಹೌದು.
ಅಂತ ಪರಮಾತ್ಮ ನಾವು 70 ವರ್ಷದವರಾದರೂ ಸಹಿತ ನಮಗೆ 40 ವರ್ಷದವರು ಆಗುವಂಗ ಮಾಡಿ ಇಂಥದ್ದು ಒಂದು ಕೂಸನ ಕೊಟ್ಟಾನಂದ್ರೆ ಆ ಪರಮಾತ್ಮನ ನಾವು ಎಂದೂ ಮರಿಬಾರದು ಅಂತ ಹೇಳ್ತಾರೆ.
ಹೌದು ಹೌದು.
ವಿಷಾಣ ಮಾಡುವಂತ ಪದ ಸಿದ್ದರಾಮ. ಏ ವಿಷಕೂಲವಾದ್ರ ಮರಿಬಾರ್ದು ನಾವು ಎಂದಿಗೆ. ಹೋಗೋ ಕಾಲಕ್ಕೆ ನಮ್ಮ ಕೈಯಾಗ ಕೊಟ್ಟನ ಹೊನ್ನಿನ ಬೆಂದಿಗೆ. ಏ ಎಳಿ ಬಾಳೆ ಸುಳಿವಂತ ಕೆರೆಯೋಳು ಸಿದ್ದರಾಮ. ಏ ದಿನ ದಿನಕ ಬೆಳೀತಿದ್ದ ಈ ಪರಿಯಾಗಿ.
ಪರಿಯಾಗಿ
ಮೊದಲ ಆಕಳ ಹೊಡ್ಕೊಂಡ ಮೊದಲ ಹೋದ ಮೊದಲ ಸುರುವಿಗೆ.
ಮೊದಲು ಏನ್ ಮಾಡಿದ ಪರಮಾತ್ಮ?
ಪರಮಾತ್ಮ ಏನು ಮಾಡ್ತಾನೋ
ಓಮಂಬು ಶಬ್ದ ಬದ್ದ ಆತನ ಬಾಯಿಗೆ.
ಅವನ ಬಾಯಿಗೆ ಓಮಮ್ಮು ಶಬ್ದ ಬಂತು,
6 ವರ್ಷ ತನಕ ಹುಡುಗ ಯಾರ ಕೂಡ
ಯಾರ ಜೋಡ ಮಾತಾಡಲಿಲ್ಲ. ಮೊದಲ ಏ ಆಕಳ ಹೊಡ್ಕೊಂಡ ಬರಕ ಹೋದ ಮೊದಲ ಸುರುವಿಗೆ ಎಂದು ಕಂಡಿನಂತ ಮುಕ್ತಿಗೋಡ ಅಂತನ ಗುರುವಿಗೆ.
ಆಕಳ ಹೊಡ್ಕೊಂಡು ಸುರುವಿಗೆ ಕೊಡು ಅಂತನ ಗುರುವಿಗೆ.
ಯಾಕಂದ್ರ ಸಿದ್ದರಾಮ ಎಳಿ ಬಾಳಿ ಸುಳಿಯುವಂತ ಸಿದ್ದರಾಮ ದಿನ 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 ಈ ಪರಾಗಿ ಬೆಳ್ಯಾಕತ್ತಿ ಬಿಟ್ಟ.
ಏನ್ ಮಾಡ್ರು?
ಅವಾಗ ಏನು ಮಾಡ್ತಾನು, ಮೊದಲ ಯಾರ ಜೋಡಿ ಮಾತಾಡಲಿಲ್ಲ, ಓಮಮ್ಮು ಶಬ್ದ ಬತ್ತ ಅವನ ಬಾಯಿ.
ಏನ್ ಮಾಡ್ರು? ಹೌದು, 6 ವರ್ಷ ತನಕ ಹುಡುಗ ಯಾರು ಕೂಡ ಮಾತಾಡ್ಲಿಲ್ಲ,
6 ವರ್ಷ ದೊಡ್ಡವಾಗ್ಯಾನ ಕರೆ ಸಿದ್ದರಾಮ ಯಾರ ಜೋಡಿನೂ ಮಾತಾಡಲಿಲ್ಲ.
ಯಾರು ಕೂಡ ಮಾತಾಡ್ಲಿಲ್ಲ. ಯಾಕ?
ಯಾಕಂದ್ರ ಅಂತಲ್ಲಿ ಪರಮಾತ್ಮ ಅನ್ನುವಂಥದ್ದು ನೇಮ ನಿಷ್ಠೆಯಿಂದ ನಾವು ಭಕ್ತಿ ಇಟ್ಟು ದುಡ್ಕೋತಿದ್ದ.
ಹೌದು.
ಸ್ವತಃ ಪರಮಾತ್ಮನ ಜೋಡಿನ ನಾ ಮೊದಲು ಮಾತಾಡಬೇಕು ಅನ್ಕತನ ನಾ ಯಾರೋ ಜೋಡಿ ಮಾತಾಡಬಾರ್ದಂತ ತಿಳ್ಕೊಂಡು 6 ವರ್ಷ ಆಗೋತನ ಅವಾಗ ಬಾಯಿ ಇದ್ರು ಮಾತಾಡಕ್ಕೆ ಬರ್ತಿದ್ರು ಸಹಿತ ಆ ಪರಮಾತ್ಮನ ನಾಮಸ್ಮರಣೆ ಮಾಡಿ ಮೊದಲು ಅವನ ನೋಡಿ ಅವನು ಮಾತಾಡ್ಸಬೇಕಂತ ತಿಳ್ಕೊಂಡು 6 ವರ್ಷ ಆದರೂ ಸಹಿತ ಯಾರ ಜೋಡಿನೂ ಮಾತಾಡಲಿಲ್ಲ,
ಏನ್ ಮಾಡಿದ? ಏನ್ ಮಾಡ್ರು? ಏನ್ ಮಾಡ್ಯಾರು? ಆಕಳು ಹೊಡ್ಕೊಂಡು ಹೋದ ಹೊಲಕ್ಕ.
ಯಾರ ಜೋಡಿನೂ ಮಾತಾಡಲಿಲ್ಲ.
ಹೌದು.
ಇನ್ನು ನಾ ಏನು ಕೃತಗಳನ್ನ ಮಾಡ್ಬೇಕಂತ ತಿಳ್ಕೊಂಡು ಮೊದಲ ಸುರುವಿಗೆ ಏನು ಮಾಡ್ತಾನೋ, ಮೊದಲನೇ ಸುರುವಿಗೆ ಏನು ಮಾಡ್ತಾಳಂದ್ರ ಆಕಳ ಹೊಡ್ಕೊಂಡು ಹೊಲಕ್ಕೆ ಹೋಗ್ತಾನ.
ಏನ್ ಹೇಳ್ರಿ? ಹೌದು
ಯಾಕಂದ್ರೆ ನಾ ಇನ್ನು ಆಕಳಾರ ಕಾಯ್ಬೇಕು, ನಾ ಏನು ಮಾಡಲಿ, ನಾಮಸ್ಮರಣೆ ಮಾಡಿ ನಾಮಸ್ಮರಣೆ ಮಾಡ್ಕೋತ ಪರಮಾತ್ಮನ ಚಿತ್ತಿದ್ರ ಅವ ನನಗೆ ಅಲ್ಲೇ ಭೇಟಿ ಹಾಕನಂತ ತಿಳ್ಕೊಂಡ ಆಕಳ ಹೊಡ್ಕೊಂಡು ಹೊಲಕ್ಕೆ ಹೋದ ಮಾಸ್ತರ್.
ಹೌದು. ಏನ್ ಮಾಡು? ಹೌದು.
ಹೊಲಕ್ಕೆ ಹೋಗಿ ಆಕಳುಗಳು ಏನು ಮಾಡ್ತಾಳು, ದನ ಹೋದ ಅಲ್ಲೇ ಹೊಲದಾಗ ಬಿಟ್ಟ, ಹೊಲದಾಗ ಬಿಟ್ಟು ಹೊಲದ ಸೀಮ್ಯಾಗ ಕೂತು ಹೊಲ ಎಲ್ಲ ತಿರುಗಾಡಕೋತ ಹೊಲದ ಸೀಮೆಗೆ ಬಂದ ನಿಂತು.
ಹಾ ಹಾ ಹೌದು.
ಹೊಲದ ಸೀಮ್ಯಾಗ ಬಂದ ನಿಂತಾಗ ಏನಾತ್ರಿ ಮಾಸ್ತರ, ಹೊಲದ ಸೀಮ್ಯಾಗ ಬಂದ ಅಲ್ಲಿ ಸಿದ್ದರಾಮ ನಿತ್ತ.
ಏನಾಯ್ತು? ಹೌದು.
ನಿತ್ತಾಗ ಅವನ ಕಣ್ಣಿಗೆ ಏನು ಕಾಣಿಸ್ತ, ಒಂದು ಅಷ್ಟು ಲಿಂಗ ಕಾಣಿಸ್ತ ಮಾಸ್ತರ್ ಅವಂಗ.
ಏನು ಕಾಣಿಸ್ತು?
ಯಾರಿಗೆ? ಸಿದ್ದರಾಮ.
ಹೌದು
ಯಾಕಂದ್ರೆ ದಿನನಿತ್ಯ ಹೋಗ್ತಿದ್ದ, ಆಕಳು ಹೋದ ಹೊಲದಾಗ ಬಿಡ್ತಿದ್ದ, ಅಡ್ಡಾಡಕೋತ ಅಡ್ಡಾಡಕೋತ ತಿರುಗುತ್ತಿದ್ದ, ದಿನ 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 ಹಿಂಗೆ ಕೃತಗಳನ್ನ ಮಾಡ್ತಿದ್ದ.
ಹೌದು ಹೌದು.
ಒಂದಾನೊಂದು ಟೈಮ್ದಾಗ ದಿನ ಹೆಂಗೆ ಹೋಗ್ತಿದ್ದ ನೋಡ, ಹಂಗ ಅನ್ನ ಮೊಸರ ಬುತ್ತಿ ಕಟ್ಟಿಸ್ಕೊಂಡು ಏನು ಮಾಡ್ತಿದ್ದ, ಹೊಲಕ್ಕೆ ಹೋಗ್ತಿದ್ದ.
ಹೌದು.
ಹೊಲಕ್ಕೆ ಹೋದ ಟೈಮ್ದಾಗ ಒಂದಾನೊಂದು ದಿನ ಏನಾತು, ಹೊಲದ ಸೀಮ್ಯಾಗ ಹೋಗ್ಬೇಕಂತ ಕುಂಡಬೇಕಂತೇಳಿ ಅಲ್ಲಿ ಕೂತ.
ಏನಾಯ್ತು? ಹೌದು
ಅವಾಗ ಒಂದು ಅಷ್ಟಲಿಂಗ ದೃಷ್ಟಿ ಬಿತ್ತ ಅವಾಗ.
ಹೌದು.
ದೃಷ್ಟಿ ಬಿದ್ದಾಗ ಅವಾಗ ಏನು ಮಾಡಿದ, ನನ್ನ ಭಗವಂತ ನನಗೆ ಇಲ್ಲಿ ಶಕ್ಕ ನೋಡತ್ತ ತಿಳ್ಕೊಂಡ ಆ ಲಿಂಗ ಸ್ಮರಣೆ ಮಾಡಕ್ಕೆ ಹತ್ತಿ ಬಿಡ್ತಾನ.
ಏನ್ ಮಾಡ್ಯಾರು? ಹೌದು
ಯಾಕಂದ್ರೆ ಅಲ್ಲೇ ಇದ್ದಂಥ ಹೂವು ಪತ್ರಿ ಎಲ್ಲ ತಗೊಂಡು ಬಂದ ಆ ಲಿಂಗದ ಪೂಜೆ ಮಾಡಾಕ ಹತ್ತಾನು.
ಹೌದು.
ಅವಾಗ ಏನು ಮಾಡ್ತಾನ ಸಣ್ಣ ಹುಡುಗ ಸಿದ್ದರಾಮ 6 ವರ್ಷದವ.
ಏನ್ ಮಾಡ್ತಾರು?
ಯಾಕಂದ್ರೆ ಸಿದ್ದರಾಮ 6 ವರ್ಷದವ ಇದ್ದ ಕರೆ ಅವಂಗ ಭಕ್ತಿ ಅನ್ನುವಂಥದ್ದು ಎಟ್ಟು ಎತ್ತು ನೋಡು ಮನುಷ್ಯನ್ಯಾಗ.
ಹೌದು.
ಯಾಕಂದ್ರೆ ಅಂಥ ಹುಡುಗ ಏನು ಮಾಡ್ತಾನ,
ಹಾ, ಮನ್ಯಾಗ ಕಟ್ಟಿದ ಬುತ್ತಿ ರೊಟ್ಟಿ.
ಮನ್ಯಾಗ ಕಟ್ಟಿದ ಬುತ್ತಿ ರೊಟ್ಟಿ ಅನ್ನ ಮೊಸರ ಅದ ದೇವಿಗೆ ನೆವಾದಿ ಮಾಡ್ತಾನು.
ಹಾ,
ಅದನ್ನ ನೆವಾದಿ ಹಿಡ್ದ ಅದನ್ನ ಬುತ್ತಿ ಏನು ಮಾಡ್ತಾನು, ಅದೇ ಬುಟ್ಟಿ ಊಟ ಮಾಡವ 6 ತಾಸಿಗೆ.
ಅದೇ ಬುತ್ತಿ ಊಟ ಮಾಡವ 6 ತಾಸಿಗೆ. ಹೌದು
ಯಾಕಂದ್ರ ಮೊದಲು ತಂದ ಪರಮಾತ್ಮನ ಸೇವೆ ಮಾಡವ.
ಹೌದು
ಮನ್ಯಾಗ ಏನು ಕಟ್ಟಿ ಕೊಟ್ಟಂತ ಬುತ್ತಿ ತೆಗೆದ ಅದ ದೇವರಿಗೆ ನೆವಾದಿ ಮಾಡ್ತಿದ್ದ.
ಹೌದು
ಮೊದಲು ದೇವರ ಸೇವೆ ತದನಂತರ ಉಳಿತಂದ್ರ ನನಗೆ ಆತ ಹೇಳ್ತಿದ್ದವು.
ಹೌದು.
6 ವರ್ಷದವ ಇದ್ದ ಕರೆ.
ಹಾ,
ಅವಾಗ ಏನು ಮಾಡ್ತಾನ ಮುಂದ, ಅದ ದೇವರಿಗೆ ನೆವಾದಿ ಹಿಡ್ದ, ಏ ಮನ್ಯಾಗ ಕಟ್ಟಿದ ಬುತ್ತಿ ತೆಗೆದ ಅದ ದೇವರಿಗೆ ನೆವಾದಿ ಮಾಡಿ ಏ ಅದ ಬುತ್ತಿ ಊಟ ಮಾಡವ 6 ತಾಸಿಗೆ, ಎಂತ ಮನಸ್ಸ ನೋಡಿ 6 ವರ್ಷದ ಸಣ್ಣ ಕೂಸಿಗೆ.
ಏನ್ ಮಾಡ್ರು? ಹಾ, ಹೇಳದ ಆದಿ ಆದಿಯ ದಿಯ ದಿಯ ದಿಯ
ಎಂತ ಮನಸ್ಸ ನೋಡ್ರಿ 6 ವರ್ಷದ ಸಣ್ಣ ಶಿಶುವಿಗೆ.
ವರ್ಷದ ಸಣ್ಣ ಹುಡುಗಿಗೆ ಆದಿ ಆದಿಯ ದಿಯ ದಿಯ ದಿಯ
ಮಲ್ಲಿಕಾರ್ಜುನ ಬಾವ ಬಂದಾನ ಕೇಳ್ರಿ ಅವರ ಹೊಲಕ, ಕೇಳ್ರಿ ಅವರ ಹೊಲಕ.
ಕೇಳ ಅವರ ಹೊಲಕ
ಮಡದಿನ ಕರ್ಕೊಂಡು ಬಂದ ಆ ಕ್ಷಣಕ.
ಕರ್ಕೊಂಡು ಬಂದ ದಿಯ ದಿಯ ದಿಯ
ಸಿದ್ದರಾಮ್ಗ ಹುಟ್ಟಿ ತೋರವ ಇವೇ ನನ್ನ ಗುರುವ, ಮುಗದ ನಿತ್ತ ಕರವ ಬಿದ್ದಾನ ಪಾದಕ.
ಪಾದಕ ಪಾದಕ
ಎಂದು ಕಂಡಿನಂತನ ಮುಕ್ತಿ ಕೊಡ ಅಂದಾನ.
ಮೂವರು ಬಂದಿರಿ ಸ್ವಾಮಿ. ಏನ್ ಹೇಳ್ತಾನೆ ಸಿದ್ದರಾಮೇಶ್ವರ ಅಲ್ಲಿ?
ಸಿದ್ದರಾಮೇಶ್ವರ ಏನಂತ ಹೇಳ್ತಾನು?
ಮೂವರು ಬಂದಿರಿ ಸ್ವಾಮಿ.
ದೂರದಿಂದ ಬಂದರೆ ಸ್ವಾಮಿ ಹಸ್ದಾರೇನು ಹೇಳ್ರಿ, ನಿಮಗ ಕಬ್ಬ ತನಿ ತರತನ ತಿನ್ನಾಕ ಅಂತ ಹೇಳ್ತಾನ. ಏನು ಹೇಳ್ತಾನ ಸಣ್ಣ ಹುಡುಗ ಸಿದ್ದರಾಮ?
ಏನ್ ಹೇಳ್ತಾರಪ್ಪ?
ಎಂಥ ಭಕ್ತಿ ಇವನ ತೆಕಾಯ್ತಿ ಅಂತ ತಿಳ್ಕೊಂಡು ಏನು ಮಾಡ್ತಾನು?
ಹ್ಞೂ ಅನ್ಬೇಡ. ಹಾ,
ಸಾಕ್ಷಾತ್ ಮಲ್ಲಿಕಾರ್ಜುನ್ ಇವನ ಭಕ್ತಿ ಪರೀಕ್ಷೆ ಮಾಡೋ ಸಂಬಂಧ ನೋಡ, ಈ ಸಿದ್ದರಾಮೇಶ್ವರನ ಭಕ್ತಿ ಪರೀಕ್ಷೆ ಮಾಡೋ ಸಂಬಂಧ ಅಲ್ಲಿ ಆ ಮ್ಯಾಲಿನ ಗುಡಿಯಾಗ ಕೂತ ನೋಡ, ಆ ಮಲ್ಲಿಕಾರ್ಜುನ ಬಂದತ್.
ಏನ್ ಮಾಡ್ಯಾರು? ಹಾ, ಹೌದು,
ಏನ ನೋಡಾಕ ಸಣ್ಣ ಹುಡುಗ ಸಿದ್ದರಾಮ ಇಟ್ಟ ಬುದ್ಧಿ ಶಕ್ತಿಶಾಲಿ ಅದ ನೀವ.
ಸಿದ್ದರಾಮೇಶ್ವರನ ಪರೀಕ್ಷೆ ಮಾಡಾಕ. ಹೌದು,
ಇವನ ಭಕ್ತಿ ಎಂತಾದತ್ತಂದ್ರೆ ಇನ್ನ ಇವನು ಪೂರ್ಣವಾಗಿ ನೋಡ್ಬೇಕು ಇವನ ಭಕ್ತಿ ಅಂತ ತಿಳ್ಕೊಂಡ ಮಲ್ಲಿಕಾರ್ಜುನ ಬಂದತ್ ಮಡದಿನ ಕರ್ಕೊಂಡ್
ಹಾ, ಬರೋಟಿಗೆ ಸೇವಾ ಮಾಡಬೇಕಂತ ಪರಮಾತ್ಮ ಅಂತ ಹೇಳ್ತಾರು.
ಬಂದ ಅಲ್ಲಿ ನಿಲ್ಲುಗುಟ್ಟಿಗೆ, ಹೊಲದ ಸೀಮ್ಯಾಗ ನಿಲ್ಲುಗುಟ್ಟಿಗೆ.
ಏನ್ ಹೇಳ್ತಾರು?
ಅವಾಗ ಸಿದ್ದರಾಮಗೆ ಹೋಗಿ ನಿತ್ತ ನೋಡ್ತಾನ ಅವ್ರನ್ನಿಬ್ರು.
ಹೌದು
ನಿತ್ತ ನೋಡಿದಾಗ ಅವಾಗ ಒಂದು ಅರಿವು ಮೂಡಿತಾವ ಸಿದ್ದರಾಮಗೆ. ಏನಂತೇಳಿ ಹೇಳಿ, ನಾ ಗುರು ಏನು ಹುಡುಕಾಡ್ತೀನಿ ನೋಡು, ಅಂತ ಗುರು ಇವತ್ತು ನನ್ನ ಮುಕ್ತಿ ಕೊಡಾಕ ಬಂದಾನಂತ ತಿಳ್ಕೊಂಡ, ಇವೇನ್ ನನ್ನ ಗುರು ಇವತ್ತು ಬಂದಾನಪ್ಪ ಅಂದಿನ ಹಿಡ್ಕೊಂಡು ಇವತ್ತು ಬಂದೆ ಆ ಪರಮಾತ್ಮ ಅಂತ ತಿಳ್ಕೊಂಡ, ನನ್ನ ಗುರು ಬಂದಾನಂತ ತಿಳ್ಕೊಂಡು ಹೋಗಿ ಪಾದಕ ಬೀಳ್ತಾನ.
ಹೌದು ಹೌದು, ಇವೇ ನಾನು ಗುರು. ಏನ್ ಮಾಡ್ತಾರು? ಹೌದು,
ಸಣ್ಣ ಹುಡುಗ ಸಿದ್ದರಾಮೇಶ್ವರ ಮಲ್ಲಿಕಾರ್ಜುನ ಪಾದಕ ಬಿದ್ದ ಕೇಳ್ತಾನು,
ಏನಂತ?
ಸ್ವಾಮಿ ನನಗೆ ಪೂರ್ಣ ಆಶೀರ್ವಾದ ಮಾಡ್ರಿ ಅಂತ ಕೇಳ್ತಾನ ಮಲ್ಲಿಕಾರ್ಜುನ್.
ಹೌದು,
ಕೇಳಿದಾಗ ಅವಾಗ ಸಿದ್ದರಾಮ ಏನಂತಾನು, ಭಾಳ ದೂರದಿಂದ ಬಂದಂಗೆ ಕಾಣ್ತೀರಿ, ಹಸ್ದ್ರಿ ಏನು ಹೇಳ್ರಿ, ಮಾಡ್ತೀನಿ ನಿಮ್ಮ ಸೇವಾ, ನೀವು ಏನು ಹೇಳ್ತಾನ ಅದನ್ನು ತಂದು ಕೊಡ್ತನು, ಕಬ್ಬ ತನಿ ಸುಲಗಾಯಿ ತಂದು ಕೊಡ್ತಾನೆ ನಿಮ್ಗೆ ತಿನ್ನಾಕ ಆತ ಕೇಳ್ತಾನೆ.
ಏನಂತಾರು? ಹೌದು, ಮಾಡುವ ನಿಮ್ಮ ಸೇವಾ. ಹೌದು,
ಅವ ತಂದಾಗ ಮಲ್ಲಿಕಾರ್ಜುನ ನಾವು ದೂರದಿಂದ ಬಂದಿದ್ದೀವಿ ಅಂತ ಹೇಳ್ತಾನೆ.
ಹೌದು, ಹೌದು.
ಆದ್ರೆ ಅವಾಗ ಏನು ಬೇಕಾಗಿತ್ತು?
ಏನ್ ಬೇಕಾಗಿತ್ತು?
ಮಲ್ಲಿಕಾರ್ಜುನ ದೂರದಿಂದ ನಾವು ಬಂದದೀಪ, ನಮಗೆ ಭಾಳ ಹೊಟ್ಟೆ ಹಸದೈತೆ ಅಂತ ಹೇಳಿದ.
ಹೌದು.
ಅವಾಗ ಸಣ್ಣ ಹುಡುಗ ಸಿದ್ದರಾಮೇಶ್ವರ ಏನು ಮಾಡ್ತಾನು, ಹೊಲ ಎಲ್ಲ ತಿರುಗಾಡ್ಕೊತ ತಿರುಗಾಡ್ಕೊತ ಹೋಗಿ ಕಬ್ಬ ತಂದ, ಕಬ್ಬ ತಂದ, ಸುಲಗಾಯಿ ತಂದ, ಶೀಟ್ನಿ ತಂದ ಮಾರಿ ಮುಂದೆ ಇಡ್ತಾನ ಮಲ್ಲಿಕಾರ್ಜುನ ಮಾರಿ ಮುಂದೆ.
ಏನ್ ಮಾಡಿದ? ಹಾ, ಹೌದು. ಹೌದು.
ಭಾಳ ಹಸ್ದಂಗೆ ಕಾಣ್ತೀರಿಪ್ಪ ಪರಮಾತ್ಮ, ಇದನ್ನ ನೀವು ಸೇವನೆ ಮಾಡ್ರಿ, ಭಾಳ ಹಸ್ದಂಗೆ ಕಾಣ್ತೀರಿ ಅಂತೇಳಿ ಮಾರಿ ಮುಂದೆ ತಂದು ಇಟ್ಟಾನ.
ಹೌದು. ಹಾ, ಹೌದು.
ಇಟ್ಟಾಗ ಅವಾಗ ಮಲ್ಲಿಕಾರ್ಜುನ ಏನು ಮಾಡ್ಯಾನು?
ಹಾ, ಮುಗಿಸೇ ಬಿಟ್ಟನು. ಏನ್ ಮಾಡ್ಯಾನ್ರಿ?
ಮಲ್ಲಿಕಾರ್ಜುನ ಏನು ಮಾಡ್ಯಾನು?
ಏನ್ ಮಾಡ್ಯಾನ?
ಶಿಷ್ಯ ತಂದ ಕೊಟ್ಟಾನಂದ ಬೆಳಕ ಇದನ್ನ ನಾ ನೋಡಬೇಕಂತ ತಿಳ್ಕೊಂಡು ಮಡದಿನ ಕರ್ಕೊಂಡು ಮಲ್ಲಯ್ಯನವ್ರು ಎಲ್ಲ ತಿಂದಾರ.
ಏನ್ ಮಾಡ್ತಾರ? ಹೌದು.
ಎಲ್ಲ ತಿಂದಾರ ಕರೆ ಅವಾಗ ಏನು ಬೇಕಾಗಿತ್ತು?
ಏನ್ ಬೇಕಾಯ್ತು?
ಕೇವಲ ಶಿಷ್ಯ ಬಂದ ಪದಾರ್ಥ ಭಾಳ ಸವಿ ಐತಿದ, ಇಂಥ ಸವಿನ ಎಂದೂ ನೋಡಿಲ್ಲ ಅಂತ ಹೇಳ್ತಾನೆ ಮಲ್ಲಿಕಾರ್ಜುನ್.
ಹೌದು.
ಯಾಕಂದ್ರೆ ಇನ್ಕತನ ನಾ ಎಲ್ಲ ಸೇವನೆ ಮಾಡೇನಿ ಕರೆ ಭಕ್ತರದ ಇಂಥ ಭಕ್ತ ಕೊಟ್ಟಂತ ಸೇವನೆನ ಯಾವಾಗೂ ಮಾಡಿಲ್ಲ.
ಹಾ, ಹೌದು.
ಈ ಭಕ್ತನ ಭಕ್ತಿನ ಭಾಳ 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 ದ್ವಾರದೈತಿ ಅಂತ ಹೇಳ್ತಾನೆ ಮಲ್ಲಿಕಾರ್ಜುನ್.
ಹೌದು.
ಅವಾಗ ಅವ ಏನು ಮಾಡ್ತಾನೆ ಮಲ್ಲಿಕಾರ್ಜುನ, ಅವ ಎದಕ್ಕೆ ಬಂದಿದ್ರಿ ಮಾಸ್ತರ?
ಏನ್ ಮಾಡಿದ? ಯಾತಕ್ಕೆ ಬಂದಿದ?
ಅವಾಗ ಈ ಕಬ್ಬ ಸುಲಗಾಯಿ ಶೀತನಿ ತಂದು ಏನು ಇಟ್ಟಾನ ನೋಡು, ಇದು ಬ್ಯಾಡಾಗಿತ್ತು ಮಲ್ಲಿಕಾರ್ಜುನಗ.
ಹೌದು. ಹೌದು.
ಏನು ಬೇಕಾಗಿತ್ತು?
ಏನ್ ಬೇಕಾಗಿತ್ತು?
ಇವು ದಿನನಿತ್ಯ ಮನೆಯಿಂದ ಏನು ಕಟ್ಕೊಂಡು ಬರ್ತಿದ್ ನೋಡು ಬುತ್ತಿ, ದಿನನಿತ್ಯ ಏನು ನನಗೆ ನೀ ಮಾಡ್ತಿದ್ಲ ನೀವು ಹಾದಿ, ಅದು ನನಗೆ ಬೇಕಾಗೈತೆ ಅಂತ ತಿಳ್ಕೊಂಡ ಅದು ನೀವೇನು ತರ್ತಾನೋ ಇಲ್ಲೋ, ಏನು ತರುವಂಗೆ ಇವೇನು ಕಾಣುವಲ್ಲ, ಅದು ನನಗೆ ಅನ್ನ ಮೊಸರ ಬೇಕಾಗೈತಿ, ಇವೇನು ತರುವಂಗೆ ಕಾಣಂಗಿಲ್ಲ, ಇದ್ರ ಮೇಲೆ ಮುಗಿಸ್ತಾನ ಬಾ ಅಂತ ತಿಳ್ಕೊಂಡು ಮಲ್ಲಯ್ಯ ಒಂದು ಆಟ ಹೂಡಿದ.
ಅನ್ನ ಮೊಸರ. ಹೌದು. ಏನ್ ಮಾಡಿದ್ವು? ಹೌದು. ಏನ್ ಮಾಡಿದ್ವು?
ಏನು ಮಾಡ್ತಾನೋ?
ಏನ್ ಮಾಡಿದ್ಪ?
ಕಬ್ಬ ತನಿ ಸುಲಗಾಯಿ ತಂದು ತಿಂದ ಮೇಲೆ ಏನು ಮಾಡ್ತಾನೋ?
ಏನ್ ಮಾಡ್ತಾರ?
ಸಿದ್ದರಾಮ ತಕ್ಷಣ ನೀರು ತಂದು ಕೊಟ್ಟ. ನೀರು ಕುಡಿದು ಗುಟ್ಟಿಗೆ ಮಲ್ಲಯ್ಯನವ್ರು ಏನು ಮಾಡ್ತಾರೋ, ನೀರು ಏನು ಕುಡಿತಿದ್ದ, ನೀರು ಕುಡಿತು ಕುಡಿತನ ಮಲ್ಲಯ್ಯನವ್ರು ನೆಲಕ್ಕೆ ಬಿದ್ದು ಬಿಟ್ಟಾರ.
ಏನ್ ಮಾಡಿದ್ರು? ಹೌದು.
ಯಾಕೆ
ಯಾಕೆ ನೆಲಕ್ಕೆ ಬಿದ್ರ?
ಯಾಕೆ ನೆಲಕ್ಕೆ ಬಿದ್ದಾರ ಅಂದ್ರೆ ಇವೇನು ನನಗೆ ಅನ್ನ ಮೊಸರ ತರುವಂಗೆ ಕಾಣುವಲ್ಲಿನ, ಇವನ ಕೈಲಿ ಹೆಂಗಾರ ಅನ್ನ ಮೊಸರ ತರುವಂಗೆ ಮಾಡಬೇಕು, ಇವನು ಭಕ್ತಿನ ಪರೀಕ್ಷೆ ಮಾಡೋ ಸಂಬಂಧ ತೆಳಗೆ ಬಿದ್ದು ಹೊಳ್ಯಾಡಕ್ಕೆ ಹತ್ತಿ ಬಿಡ್ತಾನೆ.
ಹೌದು. ಏನ್ ಮಾಡ್ರು? ಹೌದು.
ತೆಳಗೆ ಬಿದ್ದು ಹೊಳ್ಯಾಡಕ್ಕೆ ಹತ್ತಾಗ ಅವಾಗ ಏನಾತು?
ಸಿದ್ದರಾಮೇಶ್ವರ ಏನ್ ಮಾಡ್ತಾರೋ?
ಸಿದ್ದರಾಮ ಓಡುತ್ತ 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 ಹೋಗ್ಕಾನ ಅವನ ತೇಕ್.
ಹೌದು.
ಯಾರ ತೇಕ?
ಮಲ್ಲಯ್ಯ ಹೋಗ್ತಕ್ಕ.
ಮಲ್ಲಯ್ಯನ ತೇಕ್ ಹೋಗ್ಕಾನು.
ಹೌದು.
ಅವಾಗ ಸಿದ್ದರಾಮ ಕೇಳ್ತಾನ, ಯಾಕ್ರಿ ಮಲ್ಲಯ್ಯ ನಿಮ್ಗೆ ಏನು ಬೇಕಾಗೈತಿ, ಏನಾಗತೈತಿ, ಹಿಂಗ್ಯಾಕೆ ಬಿದ್ದು ಹೊಳ್ಯಾಡತ್ತರಿ ಅಂತ ಕೇಳ್ತಾನು.
ಏನತ್ತ? ಹೌದು. ಹೌದು.
ಅವಾಗ ಆ ಮಲ್ಲಯ್ಯನವ್ರು ಹೇಳ್ತಾರೆ ಸಿದ್ದರಾಮಗ, ಏನು ಹೇಳಲಿ ಸಿದ್ದರಾಮ, ಹೇಳಲಾರೇನು, ಹೊಟ್ಯಾಗ ಉರುಪಿ ಬಿಟ್ಟೈತಪ್ಪ, ಬೆಂಕಿ ಬಿದ್ರ ನಾ ತಾಳಲಾರೇನು ಸಿದ್ದರಾಮ ಅಂತ ಹೇಳ್ತಾನೆ.
ಏನತ್ತ? ಹೌದು. ಹಾ, ಏನು ಬೇಕ್ರಿ ನಿಮಗ?
ಹೊಟ್ಯಾಗ ಉರುಪು ಬಿಟ್ಟೈತೆ ನನಗ, ಬೆಂಕಿ ಬಿದ್ರ ನಾ ತಾಳಲಾರೇನೋ ಅಂತ ಹೇಳ್ತಾನ.
ಹಾ ಹೌದು.
ಅರ್ಧ ತಾಸಿನೊಳಗ ನೀನು ಅನ್ನ ಮೊಸರ ತಂದ ಕ್ವಾಟ್ರ, ಏ ಆತ್ಮ ಸಂತೋಷದಿಂದ ನಾನು ಉಂಡ ಎಳವೇನು, ನೀನು ತರದಿದ್ರ ಇಲ್ಲೇ ನಾನು ಪ್ರಾಣ ಬಿಡವೇನು. ನೀವು ತರದಿದ್ರ ಇಲ್ಲೇ ನಾನು ಪ್ರಾಣ ಬಿಡವೇನು. ಏ ಎಷ್ಟು ಕೇಳಿ ಸಿದ್ದರಾಮ ಓಡುತ್ತ ಮನೆಗೆ ಹೋದ. ಏ ಅನ್ನ ಮೊಸರ ಕಟ್ಟಂತವರ ತಾಯಿಗೆ ಹೇಳ್ಯಾನು. ಬುತ್ತಿ ಕಟ್ಟಿಸಿಕೊಂಡ ತಿರುಗಿ ಅವ ಹೊಲಕ ಬಂದಾನು. ಹೊಲಕ ಬರೋದ್ರೊಳಗ ಮಲ್ಲಯ್ಯನವರು ಮಾಯವಾದಾರು. ಏ ಮೊದಲ ಕೊತ್ತ ಜಾಗ ನೋಡಿ ಹೊಲ ಎಲ್ಲ ತಿರಗ್ಯಾಡಿ. ಏ ಸಣ್ಣ ಹುಡುಗ ಕಣ್ಣ ತುಂಬ ನೀರ ತಂದಾನು, ಮಗನ ಮಗನ ಎಂದು ಜಂಗಮ ನನ್ನ ಪ್ರಾಣ ಕೊಂದಾನು. ಮಗನ ಮಗನ ಎಂದು ಜಂಗಮ ನನ್ನ ಪ್ರಾಣ ಕೊಂದಾನು. ಏ ಮೊದಲ ಕೊತ್ತ ಜಾಗ ನೋಡಿ ಹೊಲ ಎಲ್ಲ ತಿರಗ್ಯಾಡಿ. ಏನು ಮಾಡ್ತಾನೆ ಸಿದ್ದರಾಮ?
ಏನ್ ಮಾಡ್ರು?
ಓಡುತ್ತ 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 ಇವಾಗ ಮಲ್ಲಿಕಾರ್ಜುನ ನನಗೆ ಅನ್ನ ಮೊಸರ ಕಟ್ಕೊಂಡು ಬರುತ್ತನ, ನೀಗ ಅನ್ನ ಮೊಸರ ಕಟ್ಕೊಂಡು ಬಂದೆ ಅಂದ್ರೆ ನನ್ನ ಪ್ರಾಣ ಉಳಿತೈತೋ ಸಿದ್ದರಾಮ, ಇರ್ಲಿಕ್ಕಂದ್ರ ಇವತ್ತು ನನ್ನ ಪ್ರಾಣ ಇಲ್ಲೇ ಹೊಕ್ಕತಿ ಅಂತ ಹೇಳ್ತಾನೆ.
ಹಾ ಹೌದು ಹೌದು.
ಅವಾಗ ಹೇಳಿದಾಗ ಸಿದ್ದರಾಮ ಏನು ಮಾಡ್ಯಾನ?
ಏನ್ ಮಾಡ್ಯಾರು?
ಯಪ್ಪ ಪರಮಾತ್ಮ, ಅನ್ನ ಮೊಸರ ತರ್ಲಿಕ್ಕ ನಿನ್ನ ಪ್ರಾಣ ಹೋದ್ರ ನಾ ಹೆಂಗ ಮಾಡ್ಲು ಪರಮಾತ್ಮ, ಬೇಕಾದ್ರ ನಿನಗೆ ನನ್ನ ಜೀವ ಬೇಕಾರ ಕೊಡ್ತಾನ ಅಂತ ಹೇಳ್ತಾನೆ ಸಿದ್ದರಾಮ.
ಅಂದ. ಹೌದು
ನಿನ್ನ ಸಲುವಾಗಿ ನನ್ನ ಪ್ರಾಣ ಕೊಡ್ತಾನ ಕರೆ, ನಿನ್ನ ಪ್ರಾಣ ಬಿಡಬೇಡ ಭಗವಂತ, ಈ ಚಲನವಲನ ಹೆಂಗಾಗೋದು ಆತ ಕೇಳ್ತಾನೆ.
ಹೌದು ಹೌದು.
ಅವಾಗ ಏನಂತ ಹೇಳ್ತಾನ ಸಿದ್ದರಾಮ?
ಏನ್ ಮಾಡ್ಯಾರು?
ಅನ್ನ ಮೊಸರ ಕಟ್ಟಿಸಿಕೊಂಡು ಬರ್ಬೇಕಂತೇಳಿ ಓಡುತ್ತ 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 ಮನೆಗೆ ಹೋಗ್ಕಾನು.
ಹೋದಾಗ.
ಮನೆಗೆ ಹೋಗಿ ತಾಯಿಗೆ ಹೇಳ್ತಾನೆ.